ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ ಎರಡರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಅಭ್ಯಾಸ ಮುಂದುವರಿದ ಭಾಗವನ್ನು ನೋಡ್ತಾ ಹೋಗುವ. ನಾವು ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಈಗಾಗಲೇ ನೀವು ನೋಡಿರ್ಬೋದು, ಬ್ಲಾಕ್ ಒಂದರಲ್ಲಿರುವಂತಹ ಎಲ್ಲ ಪ್ರಶ್ನೆಗಳು, ಮುಖ್ಯವಾದ ಪ್ರಶ್ನೆಗಳ ವಿವರಣೆಗಳನ್ನು ಮಾಡಿದ್ದೇನೆ. ಇವತ್ತು ಬ್ಲಾಕ್ ಎರಡರಲ್ಲಿರುವಂತಹ ಬಾಕಿ ಉಳಿದಿರುವಂತಹ ಪ್ರಶ್ನೆಗಳ ಅಭ್ಯಾಸವನ್ನು ಮಾಡುವ. ಇವತ್ತು ಹಕ್ಕುಗಳ ಪ್ರಾಮುಖ್ಯತೆ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ ತೊಂಬತ್ತ ಏಳಕ್ಕೆ ಬನ್ನಿ. ಪುಟ ಸಂಖ್ಯೆ ತೊಂಬತ್ತ ಏಳರಲ್ಲಿ ನಮಗೆ ಹಕ್ಕುಗಳ ಅರ್ಥ, ಸ್ವರೂಪ, ಪ್ರಾಮುಖ್ಯತೆ ಇರುವಂಥದ್ದು ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್. ಹಲವು ಬಾರಿ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಹಲವು ಸಲ ಕೇಳಿರುವಂತಹ ಪ್ರಶ್ನೆ ಹಕ್ಕುಗಳ ಬಗ್ಗೆ. ಹಕ್ಕುಗಳ ಸ್ವರೂಪ ಲಕ್ಷಣಗಳಿರ್ಬೋದು ಅಥವಾ ಹಕ್ಕುಗಳ ಪ್ರಾಮುಖ್ಯತೆ ಇರ್ಬೋದು, ಯಾವುದಾದ್ರೂ ಒಂದನ್ನು ಅವರು ಕೇಳಿಯೇ ಕೇಳುವಂತಹ ಪ್ರಶ್ನೆ. ಮೊದಲಿಗೆ ಹಕ್ಕಿನ ಅರ್ಥವನ್ನು ನೋಡ್ತಾ ಹೋಗುವ. ಆದಷ್ಟು ಬೇಗ ಎಲ್ಲವನ್ನು ಕವರ್ ಮಾಡ್ತಾ ಹೋಗುವ ಸ್ನೇಹಿತರೆ. ಇನ್ನು ಪರೀಕ್ಷೆ ಇನ್ನು ಸ್ವಲ್ಪ ಸಮಯದಲ್ಲಿ ಪರೀಕ್ಷೆಗಳಿರುವುದರಿಂದ ನಾವು ಆದಷ್ಟು ಬೇಗ ಎಲ್ಲ ವಿಷಯಗಳ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಒಂದಾದ ನಂತರ ಒಂದು ನಾವು ಅಭ್ಯಾಸವನ್ನು ಮಾಡ್ತಾ ಹೋಗುವ. ಎಲ್ಲವನ್ನು ಜೊತೆಯಾಗಿ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹಾಗೆ ನಿಮಗೆ ಓದಲಿಕ್ಕೂ ಕೂಡ ಹಾಗೆ ಒಂದರ ನಂತರ ನೀವು ಒಂದು ಓದ್ತಾ ಹೋಗಿ. ಹಕ್ಕುಗಳ ಮೊದಲಿಗೆ ಅರ್ಥ. ಹಕ್ಕುಗಳಂದರೆ ಏನು? ಹಕ್ಕುಗಳಂದರೆ ವ್ಯಕ್ತಿ ತನ್ನ ವ್ಯಕ್ತಿತ್ವದ ಪರಿಪೂರ್ಣತೆಯನ್ನು ಹೊಂದಲು ವ್ಯಕ್ತಿ ತನ್ನ ವ್ಯಕ್ತಿತ್ವದ ಪರಿಪೂರ್ಣತೆಯನ್ನು ಹೊಂದಲು ಸಹಾಯಕವಾಗುವ ಸಾಮಾಜಿಕ ಜೀವನದ ಸನ್ನಿವೇಶಗಳೇ ಹಕ್ಕುಗಳು. ವ್ಯಕ್ತಿ ತನ್ನ ವ್ಯಕ್ತಿತ್ವದ ಪರಿಪೂರ್ಣತೆಯನ್ನು ಹೊಂದಲು ಸಹಾಯಕವಾಗುವ ಸಾಮಾಜಿಕ ಜೀವನದ ಸನ್ನಿವೇಶಗಳೇ ಹಕ್ಕುಗಳು. ಹಾಬ್ಸ್ ಮತ್ತು ಬೆನ್ ಬೆಂಥಮ್ ಅವರ ಪ್ರಕಾರ ಹಕ್ಕು ಅಂದರೆ ರಾಜ್ಯದಿಂದ ನೀಡಲ್ಪಟ್ಟಿರುವ ಅಥವಾ ಮಾನ್ಯ ಮಾಡಲ್ಪಟ್ಟಿದ್ದು ರಕ್ಷಿಸಲ್ಪಟ್ಟಂತಹ ಹೇಳಿಕೆಗಳು. ಹಕ್ಕು ಅಂದರೆ ರಾಜ್ಯದಿಂದ ನೀಡಲ್ಪಟ್ಟಿರುವ ಅಥವಾ ಮಾನ್ಯ ಮಾಡಲ್ಪಟ್ಟದ್ದು ರಕ್ಷಿಸಲ್ಪಟ್ಟಂತಹ ಹೇಳಿಕೆಗಳನ್ನೇ ಹಕ್ಕುಗಳಂತ ಹೇಳುವಂಥದ್ದು. ಹಕ್ಕುಗಳ ಸ್ವರೂಪ ಅಥವಾ ಲಕ್ಷಣಗಳನ್ನು ನೋಡ್ತಾ ಹೋಗುವ. ಹಕ್ಕುಗಳ ಸ್ವರೂಪ ಲಕ್ಷಣಗಳಲ್ಲಿ ಒಂದು, ಹಕ್ಕುಗಳು ಸಮಾಜದಲ್ಲಿ ಅಸ್ತಿತ್ವದಲ್ಲಿರುತ್ತದೆ. ನಾನು ಅದನ್ನು ಸರಿಯಾಗಿ ಹೇಳ್ತಾ ಹೋಗ್ತೇನೆ, ನೀವು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಹಕ್ಕುಗಳ ಸ್ವರೂಪ ಮತ್ತು ಲಕ್ಷಣಗಳು. ಒಂದು, ಹಕ್ಕುಗಳು ಸಮಾಜದಲ್ಲಿ ಅಸ್ತಿತ್ವದಲ್ಲಿರುತ್ತದೆ, ಸಮಾಜದ ಹೊರಗೆ ಲಭ್ಯವಿರುವುದಿಲ್ಲ. ಅಂದರೆ ಸಮಾಜದ ಹೊರತಾಗಿ ಹಕ್ಕುಗಳು ಇರುವುದಿಲ್ಲ. ಹಕ್ಕುಗಳು ಎಲ್ಲಿರ್ತದೆ? ಸಮಾಜದಲ್ಲಿ ಅಸ್ತಿತ್ವದಲ್ಲಿರ್ತದೆ, ಸಮಾಜದ ಹೊರಗೆ ಲಭ್ಯವಿರುವುದಿಲ್ಲ, ಸಮಾಜದ ಹೊರತಾಗಿ ಹಕ್ಕುಗಳಿರುವುದಿಲ್ಲ. ಎರಡು, ಹಕ್ಕು ಮತ್ತು ಕರ್ತವ್ಯಗಳು ಜೊತೆ ಜೊತೆಯಾಗಿ ಹೋಗುತ್ತದೆ.
ಒಬ್ಬನ ಹಕ್ಕು ಉಳಿದವರ ಕರ್ತವ್ಯವಾಗಿರುತ್ತದೆ. ಹಕ್ಕುಗಳು ಕರ್ತವ್ಯದೊಡನೆ ಸಂಬಂಧವನ್ನು ಹೊಂದಿದೆ. ಹಕ್ಕು ಮತ್ತು ಕರ್ತವ್ಯಗಳೇನು ಮಾಡ್ತದೆ? ಜೊತೆ ಜೊತೆಯಾಗಿ ಹೋಗ್ತದೆ. ಒಬ್ಬನ ಹಕ್ಕು ಉಳಿದವರ ಕರ್ತವ್ಯವಾಗಿರ್ತದೆ. ಅಂದರೆ ಹಕ್ಕುಗಳು ಕರ್ತವ್ಯದೊಡನೆ ಸಂಬಂಧವನ್ನು ಹೊಂದಿದೆ. ಮೂರನೇ ಪಾಯಿಂಟ್, ಹಕ್ಕುಗಳು ಸಾರ್ವತ್ರಿಕ ಕಲ್ಯಾಣದ ಗುರಿಯನ್ನು ಹೊಂದಿದೆ. ಎಲ್ಲ ರೀತಿಯ ಕಲ್ಯಾಣದ ಗುರಿಯನ್ನದು ಹೊಂದಿದೆ. ನಾಲ್ಕನೇ ಪಾಯಿಂಟ್, ಹಕ್ಕುಗಳು ಸಮಾಜ ಮತ್ತು ರಾಜ್ಯದಿಂದ ಮನ್ನಣೆಯನ್ನು ಪಡೆದಿದ್ದು ರಾಜ್ಯದ ಕಾನೂನುಗಳ ಬೆಂಬಲ ಕೂಡ ಹೊಂದಿರ್ತದೆ. ಗೊತ್ತಾಯ್ತಾ? ಹಕ್ಕುಗಳು ಸಮಾಜ ಮತ್ತು ರಾಜ್ಯದಿಂದ ಮನ್ನಣೆಯನ್ನು ಪಡೆದು ರಾಜ್ಯದ ಕಾನೂನುಗಳ ಬೆಂಬಲವನ್ನು ಕೂಡ ಹೊಂದಿರ್ತದೆ. ಹಕ್ಕುಗಳಿಗೆ ರಾಜ್ಯದ ಕಾನೂನಿನ ಬೆಂಬಲವಿದ್ದ ಇಲ್ಲದಿದ್ದರೆ ಅದು ಅರ್ಥಹೀನವಾಗ್ತದೆ. ಐದನೇ ಪಾಯಿಂಟ್, ಹಕ್ಕುಗಳು ನಿಶ್ಚಲವಲ್ಲ, ಅದು ವಿಕಾಸ ಹೊಂದುತ್ತದೆ. ಕಾಲಕ್ಕೆ ತಕ್ಕಂತೆ, ಕಾಲದ ಬದಲಾವಣೆಯಾದಂತೆ ಮಾರ್ಪಾಡಾಗುತ್ತದೆ. ಸಮಾಜ ಮತ್ತು ಮಾನವರ ಅವಶ್ಯಕತೆಗಳಿಗೆ ತಕ್ಕಂತೆ ಹಕ್ಕು ಕೂಡ ಸ್ಪಂದಿಸ್ತದೆ. ಆರನೇ ಪಾಯಿಂಟ್, ಹಕ್ಕುಗಳನ್ನು ನಿರಂಕುಶವಾಗಿ ಬಳಸುವಂತಿಲ್ಲ. ಹಕ್ಕುಗಳೆಂದರೆ ಸ್ವೇಚ್ಛಾವೃತ್ತಿಯಲ್ಲ. ಹಕ್ಕುಗಳಿಗೂ ಕೂಡ ನಿರ್ದಿಷ್ಟ ಮಿತಿ ಉಂಟು. ಅದಕ್ಕೂ ಕೂಡ ಇತಿಮಿತಿ, ಇಷ್ಟೇ ಬಳಸಬೇಕು ಅಥವಾ ಇಷ್ಟೇ ಮಾಡಬೇಕು ಅಂತ ಇನ್ ಮಿತಿ ಇದೆ. ನಿರಂಕುಶವಾಗಿ ಬೇಕಾದ ರೀತಿಯಲ್ಲಿ ಸಿಕ್ಕಾಪಟ್ಟೆಯಾಗಿ ಅದನ್ನು ಬಳಸುವಂಥದ್ದಲ್ಲ. ಅನಿರ್ಬಂಧಿತ ಹಕ್ಕುಗಳನ್ನು ಹೊಂದುವುದು ಅರ್ಥಹೀನ ಆಗ್ತದೆ. ಈ ನಿರ್ಬಂಧಗಳನ್ನು ಕರ್ತವ್ಯಗಳ ರೂಪದಲ್ಲಿ ಕೂಡ ಕಾಣ್ಬೋದು. ಹಕ್ಕು ಮತ್ತು ಕರ್ತವ್ಯ ಅದು ಎರಡು ಒಂದೇ ನಾಣ್ಯದ ಎರಡು ಮುಖ ಇದ್ದಂತೆ ಅಂತ ಹೇಳ್ತಾರೆ. ಏಳನೇ ಪಾಯಿಂಟ್, ಹಕ್ಕುಗಳು ಪೌರವರ ಪೌರರ ವ್ಯಕ್ತಿತ್ವದ ಸರ್ವಾಂಗೀಣ ಅಭಿವೃದ್ಧಿಗೆ ಅವಶ್ಯಕವಾಗಿದೆ ಮತ್ತು ರಾಜ್ಯವು ಹಕ್ಕುಗಳನ್ನು ಸಂರಕ್ಷಿಸ್ತದೆ. ಪ್ರತಿಯೊಂದು ರಾಜ್ಯವನ್ನು ಅದು ನೀಡುವ ಮತ್ತು ಸಂರಕ್ಷಿಸುವ ಹಕ್ಕುಗಳಿಂದ ಗುರುತಿಸಲಾಗುತ್ತದೆ ಎಂದು ಎಚ್ ಜೆ ಲಾಸ್ಕಿ ಅವರು ಹೇಳಿರುವುದು ಸೂಕ್ತವಾಗಿರುವಂಥದ್ದು. ಇವಿಷ್ಟು ಹಕ್ಕುಗಳ ಸ್ವರೂಪ ಲಕ್ಷಣಗಳಲ್ಲಿ ಬರುವಂತಹ ವಿಚಾರವಾಗಿದೆ. ಇದರಲ್ಲಿ ನೀವು ನೋಡಿದರೆ ಹಕ್ಕು ಸಮಾಜದಲ್ಲಿರ್ತದೆ, ಅದು ಹೊರಗೆ ಇರುವುದಿಲ್ಲ, ಅದಕ್ಕೂ ಕೂಡ ಮಿತಿ ಅಂತ ಇರ್ತದೆ, ಅದು ಎಲ್ರಿಗೂ ಕೂಡ ಬಳಸ್ಕೊಳ್ಬೋದು. ಇದರಿಂದ ಇದು ಬದಲಾವಣೆ ಆಗ್ತಾ ಇರ್ತದೆ, ಜನರಿಗೆ ಮತ್ತು ಈ ಸಮಾಜಕ್ಕೆ ಅನುಗುಣವಾಗಿ ಬದಲಾವಣೆ ಆಗ್ತದೆ. ಹಕ್ಕು ಮತ್ತು ಕರ್ತವ್ಯಗಳು ಎರಡು ಒಂದೇ ನಾಣ್ಯದ ಎರಡು ಮುಖ ಇದ್ದಂತೆ. ಆಮೇಲೆ ಹಕ್ಕು ಮತ್ತು ಕರ್ತವ್ಯ ಜೊತೆ ಜೊತೆಯಾಗಿ ಹೋಗ್ತದೆ, ಒಬ್ಬನ ಹಕ್ಕು ಮತ್ತೊಬ್ಬನ ಕರ್ತವ್ಯ ಆಗಿರ್ತದೆ. ಇದೆಲ್ಲ ನಾವು ಅದರಲ್ಲಿ ಹಾಕಬೇಕಾಗ್ತದೆ. ಇನ್ನು ಹಕ್ಕುಗಳ ಪ್ರಾಮುಖ್ಯತೆ ಏನು? ಹಕ್ಕುಗಳ ಪ್ರಾಮುಖ್ಯತೆಯಲ್ಲಿ ನಾವು ನೋಡುವುದಾದರೆ, ಹಕ್ಕುಗಳು ವ್ಯಕ್ತಿಯ ವ್ಯಕ್ತಿತ್ವದ ಬೆಳವಣಿಗೆ ಸಹಾಯಕಾರಿಯಾದ ಸೌಲಭ್ಯವಾಗಿದೆ.
ಈ ಸೌಲಭ್ಯಗಳಿಂದಾಗಿ ಪ್ರತಿ ವ್ಯಕ್ತಿಯು ಸಮಾಜಕ್ಕೆ ತನ್ನ ವೈಯಕ್ತಿಕ ಕೊಡುಗೆ ನೀಡಲು ಹಾಗೂ ತನ್ನನ್ನು ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ, ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಹಕ್ಕುಗಳಿಲ್ಲದೆ ವ್ಯಕ್ತಿ ವೃದ್ಧಿಗೊಳ್ಳಲಾರನು. ಇವುಗಳು ವ್ಯಕ್ತಿಯ ವ್ಯಕ್ತಿತ್ವದ ಅಭಿವೃದ್ಧಿಗೆ ಮೂಲಾಧಾರವಾಗಿದೆ. ಲಾಸ್ಕಿಯವರು ಹೇಳಿರುವಂತೆ ಹಕ್ಕುಗಳೆಂದರೆ ವಾಸ್ತವಿಕವಾಗಿ ಸಾಮಾಜಿಕ ಜೀವನದಲ್ಲಿ ಅಗತ್ಯವಾಗಿರುವ ಪರಿಸ್ಥಿತಿಗಳು. ಇವುಗಳಿಲ್ಲದೆ ಯಾರೂ ತಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಲಾರರು. ಈ ಕಾರಣದಿಂದಾಗಿ ಪ್ರತಿಯೊಂದು ರಾಜ್ಯವು ತನ್ನ ಪ್ರಜೆಗಳಿಗೆ ಅವರ ಅಭಿವೃದ್ಧಿಗೆ ಅಗತ್ಯವಿರುವಂತಹ ಹಕ್ಕುಗಳನ್ನು ಒದಗಿಸುತ್ತದೆ. ಒಂದು ರಾಜ್ಯದ ಉಪಯುಕ್ತತೆಯನ್ನು ಅದು ತನ್ನ ಪ್ರಜೆಗಳಿಗೆ ಕೊಟ್ಟಿರುವ ಹಕ್ಕುಗಳ ಮೂಲಕ ತಿಳಿಯಬಹುದಾಗಿದೆ. ಜೀವಿಸುವ ಹಕ್ಕು ಅಂತೂ ಅವಶ್ಯಕವಾಗಿ ಬೇಕು, ಮನುಷ್ಯನಾಗಿ ಬದುಕಲು ಬೇಕಾಗಿರುವಂಥದ್ದು. ಇದು ಹಕ್ಕುಗಳ ಪ್ರಾಮುಖ್ಯತೆಯಲ್ಲಿ ಬರ್ತದೆ. ಅದರಲ್ಲಿ ಮುಖ್ಯವಾಗಿರುವಂಥದ್ದನ್ನು ಇಲ್ಲಿ ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ. ವ್ಯಕ್ತಿಯ ವ್ಯಕ್ತಿತ್ವ, ಜೀವನ ವಿಕಾಸ, ಅಭಿವೃದ್ಧಿ, ಸಮಾಜದ ಅಭಿವೃದ್ಧಿ, ಇದಕ್ಕೆಲ್ಲ ಕೂಡ ಮಹತ್ವ ಪಾತ್ರವನ್ನು ಹೊಂದಿರುವಂಥದ್ದು. ಅದನ್ನೇ ನೀವು ಪಾಯಿಂಟ್ಸ್ ಆಗಿ ತಗೊಳ್ಳಿ. ಇನ್ನು ಕರ್ತವ್ಯ ಅಂತ ಬಂದಾಗ, ಕರ್ತವ್ಯ ಎಂದರೆ ಬಾಧ್ಯತೆ. ಪ್ರಜೆಗಳ ಸರ್ವಾಂಗೀಣ ಪ್ರಗತಿಯನ್ನು ಸಾಧಿಸಲಿಕ್ಕೆ, ಅವರ ಜೀವನವನ್ನು ಸುಖಕರವಾಗಿ ಮಾಡಲಿಕ್ಕೆ ರಾಜ್ಯವು ಅನೇಕ ಹಕ್ಕುಗಳನ್ನು ನೀಡಿ ಅವುಗಳ ರಕ್ಷಣೆಯ ಹೊಣೆಯನ್ನು ಹೊತ್ತಿದೆ. ಈ ಸೌಲಭ್ಯಗಳನ್ನು ಅನುಭೋಗಿಸುವ ನಾಗರಿಕರು ಮಾಡಬೇಕಾದ ಕೆಲವು ಕರ್ತವ್ಯಗಳು ಕೂಡ ಇದೆ. ನಾಗರಿಕರಿಗೆ ನೀಡಲಾದ ಪ್ರತಿ ಹಕ್ಕನ್ನು ಒಂದೊಂದು ಕರ್ತವ್ಯವನ್ನು ಬೆಂಬಲಿಸುತ್ತದೆ. ನಾಗರಿಕರು ತನಗೆ ಒದಗಿಸಿದ ಹಕ್ಕುಗಳನ್ನು ಅನುಭವಿಸಬೇಕಾದರೆ ಈ ಹಕ್ಕುಗಳು ತನ್ನ ಸಹ ನಾಗರಿಕರಿಗೂ ಕೂಡ ಲಭ್ಯವಾಗುವಂತೆ ಅವನು ವರ್ತಿಸಬೇಕು. ಆಗ ಆತನಿಗೆ ತನ್ನ ಕರ್ತವ್ಯಗಳ ಅರಿವು ಉಂಟಾಗುತ್ತದೆ. ಕರ್ತವ್ಯ ಎಂದರೆ ಬಾಧ್ಯತೆ. ಒಂದು ರಾಜ್ಯದ ನಾಗರಿಕನು ಪಾಲಿಸಿಕೊಂಡು ಬರುವಂತೆ ನಿರ್ದೇಶಿಸಿದ ಅಥವಾ ಮಾಡಬಾರದೆಂದು ನಿಷೇಧಿಸಿದ ಕಾರ್ಯವೇ ಕರ್ತವ್ಯ. ಹಕ್ಕುಗಳ ಉಪಭೋಗಕ್ಕೆ ಸೂಕ್ತವಾದ ಮತ್ತು ಮುಕ್ತವಾದ ವಾತಾವರಣ ನಿರ್ಮಾಣಕ್ಕೆ ಕರ್ತವ್ಯಗಳು ಅಗತ್ಯವಾಗಿದೆ. ರಾಜ್ಯದಿಂದ ಹಕ್ಕುಗಳನ್ನು ಪಡೆದು ಅದಕ್ಕೆ ಪ್ರತಿಯಾಗಿ ಯಾವ ಹೊಣೆಗಾರಿಕೆ ನಿರ್ವಹಿಸಿಕೊಂಡು ಹೋಗಬೇಕೆಂದು ಕರ್ತವ್ಯ ನಾಗರಿಕರಿಗೆ ಹೇಳುತ್ತದೆ. ಹಕ್ಕುಗಳಷ್ಟೇ ಕರ್ತವ್ಯಗಳು ಮುಖ್ಯವಾಗಿರುವುದರಿಂದ ಇತ್ತೀಚೆಗೆ ಅನೇಕ ದೇಶಗಳು ತಮ್ಮ ಸಂವಿಧಾನದಲ್ಲಿ ಕರ್ತವ್ಯಗಳನ್ನು ಸೇರಿಸಿದೆ. ಹಕ್ಕುಗಳಂತೆ ಕರ್ತವ್ಯಗಳನ್ನು ಕೂಡ ಎರಡು ಪ್ರಕಾರಗಳಲ್ಲಿ, ನೈತಿಕ ಕರ್ತವ್ಯ ಹಾಗೆಯೇ ಕಾನೂನು ಬದ್ಧ ಬದ್ಧ ಕರ್ತವ್ಯ ಎನ್ನುವ ವರ್ಗೀಕರಣವನ್ನು ಮಾಡ್ತಾರೆ. ಕರ್ತವ್ಯದಲ್ಲಿ ಎರಡು ವಿಧ, ಒಂದು ನೈತಿಕ ಕರ್ತವ್ಯ, ಮತ್ತೊಂದು ಕಾನೂನುಬದ್ಧ ಕರ್ತವ್ಯವಾಗಿದೆ. ನೈತಿಕ ಕರ್ತವ್ಯವು ವ್ಯಕ್ತಿಯ ನೈತಿಕ ಪ್ರಜ್ಞೆ, ಆತ್ಮಸಾಕ್ಷಿಯ ತಳಹದಿಯ ಮೇಲೆ ನಿಂತಿದೆ. ಸಮಾಜದ ನೀತಿಗಳು ಇವುಗಳಿಗೆ ಬೆಂಬಲವನ್ನು ಸೂಚಿಸುತ್ತದೆ. ಆದರೆ ರಾಜ್ಯದ ಹಾಗೂ ಕಾನೂನಿನ ಬೆಂಬಲ ಇರುವುದಿಲ್ಲ. ರಾಜ್ಯವು ನೈತಿಕ ಕರ್ತವ್ಯಗಳನ್ನು ಅನುಷ್ಠಾನಕ್ಕೆ ತರುವ ಬಾಧ್ಯತೆ ಹೊಂದಿರುವುದಿಲ್ಲ. ಗುರು ಹಿರಿಯರಿಗೆ ಗೌರವ ತೋರಿಸುವುದು, ದುರ್ಬಲರಿಗೆ ಸಹಾಯ ಮಾಡುವುದು, ಅತಿಥಿ ಸತ್ಕಾರ ಮಾಡುವುದು, ಇದೆಲ್ಲ ನೆರೆಹೊರೆಯವರ ಹಿತವನ್ನು ಬಯಸುವುದು, ಇದೆಲ್ಲ ಕೂಡ ನೈತಿಕ ಕರ್ತವ್ಯಗಳ ವ್ಯಾಪ್ತಿಯಲ್ಲಿ ಬರ್ತದೆ. ಇನ್ನು ಈ ಕರ್ತವ್ಯಗಳನ್ನು ಪಾಲಿಸದೇ ಇದ್ದರೆ ಶಿಕ್ಷೆಗಳು ಗುರಿಯಾಗುವುದಿಲ್ಲ. ಈ ಕರ್ತವ್ಯಗಳನ್ನು ಪಾಲಿಸದೇ ಇದ್ದರೆ ಶಿಕ್ಷೆ ಇಲ್ಲ. ನಾಗರಿಕರು ಪಾಲಿಸಿಕೊಂಡು ಬರಲು ಕಾನೂನು ವಿಧಿಸುವ ಕಾರ್ಯಗಳು ಕಾನೂನುಬದ್ಧ ಕರ್ತವ್ಯ ಆಗಿರ್ತದೆ. ಕಾನೂನುಬದ್ಧ ಕರ್ತವ್ಯಗಳನ್ನು ಮಾಡದಿದ್ದರೆ ಶಿಕ್ಷೆಗೆ ಒಳಗಾಗಬೇಕಾಗ್ತದೆ. ಆಧುನಿಕ ರಾಜ್ಯಗಳಲ್ಲಿ ನಾಗರಿಕರ ಪ್ರಮುಖ ಕರ್ತವ್ಯ ಯಾವುದೆಲ್ಲ ಕರ್ತವ್ಯಗಳಿದೆಯೇ? ಪ್ರತಿಯೊಬ್ಬ ಪ್ರಜೆಗೂ ತನ್ನ ದೇಶಕ್ಕೆ ಪ್ರತಿಯೊಬ್ಬ ಪ್ರಜೆಯು ತನ್ನ ದೇಶಕ್ಕೆ ನಿಷ್ಠನಾಗಿರಬೇಕು. ಕಾನೂನಿಗೆ ವಿಧೇಯತೆ ಮತ್ತು ಅದರ ಪಾಲನೆಯನ್ನು ಮಾಡಬೇಕು. ತೆರಿಗೆ ಪಾವತಿಯನ್ನು ಮಾಡಬೇಕು. ಪ್ರಾಮಾಣಿಕವಾಗಿ ಮತದಾನ ಮಾಡುವುದು, ಶಾಂತಿ ವ್ಯವಸ್ಥೆ ಕಾಪಾಡುವಲ್ಲಿ ನೆರವು, ಇತರ ಕರ್ತವ್ಯಗಳು. ಇವಿಷ್ಟು ಕರ್ತವ್ಯಗಳು ಆಧುನಿಕ ರಾಜ್ಯದಲ್ಲಿ ನಾಗರಿಕರ ಕರ್ತವ್ಯಗಳಾಗಿದೆ. ಮುಂದಿನ ಬರುವಂತಹ ಒಂದು ಘಟಕ ಘಟಕ ಹನ್ನೊಂದು, ಹಕ್ಕುಗಳ ವರ್ಗೀಕರಣ ಅಥವಾ ಹಕ್ಕುಗಳ ವಿಧಗಳನ್ನು ತಿಳಿಸಿ ಅಂತ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇಲ್ಲಿ ನೀವು ನೋಡ್ಬೋದು, ಹಕ್ಕುಗಳ ವರ್ಗೀಕರಣ ಅಥವಾ ಹಕ್ಕುಗಳ ವಿಧಗಳಲ್ಲಿ ನೈತಿಕ ಹಕ್ಕು ಎರಡು, ಕಾನೂನುಬದ್ಧ ಹಕ್ಕು ಎರಡು ಹಕ್ಕುಗಳಿರುವಂಥದ್ದು. ಹಕ್ಕುಗಳ ವಿಧಗಳು, ಹಕ್ಕುಗಳನ್ನು ವರ್ಗೀಕರಣ ಮಾಡಿದಾಗ ಹಕ್ಕುಗಳ ವರ್ಗೀಕರಣಗಳಲ್ಲಿ ನೈತಿ ನೈತಿಕ ಹಕ್ಕುಗಳು ಮತ್ತು ಕಾನೂನುಬದ್ಧ ಹಕ್ಕುಗಳು. ಕಾನೂನುಬದ್ಧ ಹಕ್ಕುಗಳಲ್ಲಿ ಮತ್ತೆರಡು, ಮತ್ತೆ ಮೂರು ಪಾಯಿಂಟ್ಸ್ಗಳಿದೆ. ನಾಗರಿಕ ಹಕ್ಕುಗಳು, ರಾಜಕೀಯ ಹಕ್ಕುಗಳು, ಮೂಲಭೂತ ಹಕ್ಕುಗಳು. ಈ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಹಕ್ಕುಗಳ ವರ್ಗೀಕರಣ ಅಥವಾ ಹಕ್ಕುಗಳ ವಿಧಗಳನ್ನು ತಿಳಿಸಿ ಹದಿನೈದು ಅಂಕಕ್ಕೆ ಬಂದ ಪ್ರಶ್ನೆ. ಒಂದನೆಯ ಹಕ್ಕು ನೈತಿಕ ಹಕ್ಕು, ಎರಡನೆಯದು ಕಾನೂನುಬದ್ಧ ಹಕ್ಕು. ಕಾನೂನುಬದ್ಧ ಹಕ್ಕುಗಳಲ್ಲಿ ಮತ್ತೆ ಮೂರು ಪಾಯಿಂಟ್ಸ್ಗಳಿದೆ. ನಾಗರಿಕ ಹಕ್ಕು, ರಾಜಕೀಯ ಹಕ್ಕು, ಮೂಲಭೂತ ಹಕ್ಕುಗಳಾಗಿದೆ. ಮೊದಲನೇದಾಗಿ ಹಕ್ಕುಗಳ ವರ್ಗೀಕರಣದ ಈ ಒಂದು ಚಾರ್ಟ್ ನೋಡ್ಕೊಳ್ಳಿ. ಇದೇ ರೀತಿಯಲ್ಲಿ ಪರೀಕ್ಷೆಗೆ ನೀವು ಒಂದು ಅರ್ಧ ಪುಟ ಆಗುವಷ್ಟು ಈ ಒಂದು ಚಿತ್ರವನ್ನು ಬಿಡಿಸಿ ಈ ರೀತಿಯ ಒಂದು ವರ್ಗೀಕರಣವನ್ನು ಮಾಡಿ ಸ್ನೇಹಿತರೆ. ಯಾಕಂದರೆ ಒಳ್ಳೆಯ ಅಂಕಗಳು ಸಿಗಲಿಕ್ಕೆ ಅದು ಕೂಡ ತುಂಬಾ ಸಹಕಾರಿಯಾಗಿರ್ತದೆ. ಒಂದು ಚಾರ್ಟ್ ರೀತಿಯಲ್ಲಿ ಮಾಡಿ ವರ್ಗೀಕರಣವನ್ನು ಮಾಡುವಂಥದ್ದು. ಮೊದಲಿಗೆ ಹಕ್ಕು ಅಂತ ಬರ್ಕೊಳ್ಳಿ. ಒಂದು ಲೈನನ್ನು ಹಾಕಿ ಒಂದು ಕಡೆ ನೈತಿಕ ಹಕ್ಕು, ಮತ್ತೊಂದು ಕಡೆ ಕಾನೂನುಬದ್ಧ ಹಕ್ಕು ಅಂತ ಹಾಕಿ, ನೈತಿಕ ಹಕ್ಕುಗಳಲ್ಲಿ ಮೂಲಭೂತ ಹಕ್ಕುಗಳು ಪಾಯಿಂಟ್ಸನ್ನು ಹಾಕಿ, ಕಾನೂನುಬದ್ಧ ಹಕ್ಕುಗಳಲ್ಲಿ ನಾಗರಿಕ ಹಕ್ಕು ಮತ್ತು ರಾಜಕೀಯ ಹಕ್ಕು ಎನ್ನುವಂಥದ್ದು ಹಾಕಿ. ಒಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಪಾಯಿಂಟ್ಸ್ಗಳನ್ನು ಅದರಲ್ಲಿ ಕಾಣ್ಬೋದು. ಅದೇ ರೀತಿಯಾಗಿ ಚಾರ್ಟನ್ನು ಮಾಡ್ಕೊಳ್ಳಿ. ಹಕ್ಕು, ಹಕ್ಕುಗಳಲ್ಲಿ ಎರಡು ರೀತಿಯ ಹಕ್ಕುಗಳು, ನೈತಿಕ ಹಕ್ಕುಗಳು ಮತ್ತು ಕಾನೂನುಬದ್ಧ ಹಕ್ಕುಗಳು. ನೈತಿಕ ಹಕ್ಕುಗಳಲ್ಲಿ ಒಂದೇ ಹಕ್ಕು, ಮೂಲಭೂತ ಹಕ್ಕುಗಳು. ಕಾನೂನುಬದ್ಧ ಹಕ್ಕುಗಳಲ್ಲಿ ಮತ್ತೆರಡು ಹಕ್ಕುಗಳು, ನಾಗರಿಕರ ಹಕ್ಕುಗಳು, ರಾಜಕೀಯ ಹಕ್ಕುಗಳು. ನಾಗರಿಕ ಹಕ್ಕುಗಳು ಮತ್ತು ರಾಜಕೀಯ ಹಕ್ಕುಗಳಾಗಿದೆ. ಮೊದಲನೇದಾಗಿ ನೈತಿಕ ಹಕ್ಕುಗಳು. ನೈತಿಕ ಹಕ್ಕುಗಳಲ್ಲಿ ನಾವು ನೋಡಿದರೆ ಸಮಾಜದ ನೀತಿ ಅಥವಾ ನೈತಿಕ ನಿಯಮಗಳನ್ನು ಆಧರಿಸುವ ಹಕ್ಕುಗಳು ನೈತಿಕ ಹಕ್ಕುಗಳು. ಈ ಹಕ್ಕುಗಳಿಗೆ ಸಾರ್ವಜನಿಕ ಅಭಿಪ್ರಾಯದ ತಳಹದಿ ಇರುತ್ತದೆ. ಈ ಹಕ್ಕುಗಳಿಗೆ ನ್ಯಾಯಾಂಗದ ಕಾನೂನಿನ ಬೆಂಬಲ ಕೂಡ ಇರುವುದಿಲ್ಲ. ಇವುಗಳನ್ನು ನ್ಯಾಯಾಲಯದಿಂದ ಜಾರಿಗೊಳಿಸುವಂತಿಲ್ಲ. ಅಲ್ಲಿ ಏನಾಗಿರ್ತದೆ ಅಂದರೆ ರೂಢಿ, ಪದ್ಧತಿ, ಸಂಪ್ರದಾಯ ಅದೆಲ್ಲ ಇರ್ತದಲ್ವ, ಅದು ನೈತಿಕ ಹಕ್ಕಾಗಿರ್ತದೆ. ಇಲ್ಲಿ ಯಾವುದೇ ಉಲ್ಲಂಘನೆ ಆಯಿತು ಅಂತ ಹೇಳಿದ ಕೂಡಲೇ ನ್ಯಾಯಾಲಯದಿಂದ ಪರಿಹಾರ ಕೂಡ ಸಿಗುವುದಿಲ್ಲ. ಆದರೆ ಇದರ ದಂಡನಾ ಶಕ್ತಿ ಅಂದರೆ ಸಮಾಜದ ಬಹಿಷ್ಕಾರ ಮಾಡೋದಿರ್ಬೋದು, ವಾಗ್ದಂಡನೆ ಈ ರೀತಿ ಮಾಡುವಂಥದ್ದು. ಇದರಲ್ಲಿ ನೀವು ಉದಾಹರಣೆಯನ್ನು ನೋಡಿದರೆ ನಿಮಗೆ ಸರಿಯಾಗಿ ಅರ್ಥ ಆಗ್ತದೆ. ನೋಡಿ, ವೃದ್ಧಾಪ್ಯದಲ್ಲಿ ತಮ್ಮ ಮಕ್ಕಳಿಂದ ಆಸರೆಯನ್ನು ಪಡೆಯುವುದು. ಈಗ ನಮ್ಮ ನಮಗೆ ಪ್ರಾಯ ಆಯಿತು ಅಂತಾದಾಗ ನಾವು ನಮ್ಮ ಮಕ್ಕಳಿಂದ ಆಸರೆಯನ್ನು ಪಡಿತೇವೆ. ನಮಗೆ ಆಗ ಕೆಲಸಕ್ಕೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ, ಆಗ ಅವರು ಅವರು ನಮ್ಮನ್ನು ಸಾಕ್ತಾ ಇರುವಂಥದ್ದು. ತಂದೆ ತಾಯಿಗಳ ನೈತಿಕ ಹಕ್ಕು ಆದರೆ ಅವರನ್ನು ಅಲಕ್ಷಿಸಿದರೆ ಕಾನೂನು ಪರಿಹಾರ ದೊರಕದು. ತಂದೆ ತಾಯಿಗಳ ತಂದೆ ತಾಯಿ ಎನ್ನುವಂಥದ್ದು ನೈತಿಕ ಹಕ್ಕಾಗಿರ್ತದೆ. ಅವರನ್ನು ಅಲಕ್ಷಿಸಿದರೆ ಅಲ್ಲಿ ಯಾವುದೇ ರೀತಿಯ ಪರಿಹಾರ ಸಿಕ್ಕುವುದಿಲ್ಲ ನಮಗೆ. ಅವರೇ ಒಂದು ಯಾವುದಾದ್ರೂ ಒಂದು ವೃದ್ಧಾಪ್ಯ ವೇತನಕ್ಕಾಗಿ ಅವರು ಅರ್ಜಿಯನ್ನು ಹಾಕುವಂಥದ್ದು, ಅದು ರೀತಿಯಾಗಿ ಮಾಡುವಂಥದ್ದು. ಇನ್ನು ಕಾನೂನುಬದ್ಧ ಹಕ್ಕು. ಕಾನೂನುಬದ್ಧ ಹಕ್ಕು ಹೇಗೆ ಅಂದರೆ ಅದು ಕಾನೂನಿನ ಮುಖಾಂತರ ಆಗುವಂಥದ್ದು. ಶಾಸನಬದ್ಧ ಹಕ್ಕು ರಾಜ್ಯದ ಮನ್ನಣೆಯನ್ನು ಪಡೆದು ಜಾರಿಗೆ ಬರುವಂಥದ್ದು, ಅದರ ಮುಖಾಂತರವೇ ಆಗುವಂಥದ್ದು. ಒಂದು ವೇಳೆ ಇದನ್ನು ಉಲ್ಲಂಘನೆ ಮಾಡಿದರೆ ಕಾನೂನಿನ ಮೂಲಕ ಶಿಕ್ಷೆ ಶಿಕ್ಷೆ ಕೂಡ ಅವರಿಗೆ ಸಿಗ್ತದೆ. ಇದರಲ್ಲಿ ಮೊದಲನೇದು ನಾಗರಿಕ ಹಕ್ಕುಗಳು. ಮೊದಲನೆಯ ಪಾಯಿಂಟ್ಸ್ ನಾಗರಿಕ ಹಕ್ಕುಗಳು, ಮತ್ತೇನದು ರಾಜಕೀಯ ಹಕ್ಕುಗಳು. ನಾಗರಿಕ ಹಕ್ಕುಗಳಲ್ಲಿ ಯಾವುದೆಲ್ಲ ಹಕ್ಕುಗಳು ಬರ್ತದೆ? ಒಂದು ಜೀವಿಸುವ ಹಕ್ಕು. ಈಗ ಪ್ರತಿಯೊಬ್ಬ ಹಕ್ಕು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಜೀವಂತವಾಗಿದ್ದರೆ ಮಾತ್ರ ಉಳಿದೆಲ್ಲ ಹಕ್ಕುಗಳು ಸಿಗುವಂಥದ್ದು. ಆದ್ದರಿಂದ ಈ ಒಂದು ಜೀವಿಸುವಂಥ ಹಕ್ಕು ಎರಡು ದೃಷ್ಟಿಯಿಂದ ಜೀವಿಸುವ ಹಕ್ಕು ಪ್ರಾಮುಖ್ಯತೆಯನ್ನು ಪಡೆದಿದೆ. ಇದು ಮೂಲಭೂತ ನಾಗರಿಕ ಹಕ್ಕಾಗಿದೆ. ಜೀವಿಸುವ ಹಕ್ಕು ಆತ್ಮರಕ್ಷಣೆ ಅವಕಾಶ ನೀಡುತ್ತದೆ, ಆತ್ಮರಕ್ಷಣೆಗಾಗಿ ಬಲಪ್ರಯೋಗಕ್ಕಾಗಿ ಅವಕಾಶ ಕೂಡ ನೀಡುತ್ತದೆ. ಎರಡನೇ ಪಾಯಿಂಟ್ ಕೌಟುಂಬಿಕ ಹಕ್ಕು. ಕೌಟುಂಬಿಕ ಹಕ್ಕು ಅಂದರೆ ನಮಗೆ ಮಾನವ ಕುಲದ ಅಸ್ತಿತ್ವ ಮುಂದುವರಿಯಲು ಕೌಟುಂಬಿಕ ಹಕ್ಕು ಕೂಡ ಅಗತ್ಯವಾಗಿದೆ. ಈ ಹಕ್ಕಿನ ಪ್ರಕಾರ ವ್ಯಕ್ತಿಗೆ ತನಗಿಷ್ಟವಾದವರನ್ನು ವಿವಾಹವಾಗುವಂಥ ಹಕ್ಕಿದೆ, ಕುಟುಂಬದ ಜೀವನ ನಡೆಸುವ ಅವಕಾಶ ಇದೆ, ರಾಜ್ಯದ ಕಾನೂನು ಕುಟುಂಬಕ್ಕೆ ರಕ್ಷಣೆಯನ್ನು ಕೂಡ ನೀಡ್ತದೆ. ಧಾರ್ಮಿಕ ಹಕ್ಕು. ಇದರ ಪ್ರಕಾರ ಜನರಿಗೆ ತಮಗೆ ಇಷ್ಟ ಬಂದ ಧರ್ಮವನ್ನು ಆಚರಿಸುವಂತಹ, ಧರ್ಮದ ಉಪಾಸನೆ ಮಾಡುವಂತಹ, ತತ್ವ ಪ್ರಚಾರ ಮಾಡುವಂತಹ ಸ್ವಾತಂತ್ರ್ಯ ಅವರಿಗಿದೆ. ಈ ಹಕ್ಕಿನಲ್ಲಿ ಏನಾಗ್ತದೆ ಅಂದರೆ ಅನ್ಯ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗಬಾರದೆಂದು ಕಾನೂನು ವಿಧಿಸ್ತದೆ.
ಶೈಕ್ಷಣಿಕ ಹಕ್ಕು, ಮಾನವ ವ್ಯಕ್ತಿತ್ವದ ವಿಕಾಸಕ್ಕೆ, ಪ್ರಜಾಪ್ರಭುತ್ವದ ಯಶಸ್ಸಿಗೆ ಶಿಕ್ಷಣ ತುಂಬಾ ಮುಖ್ಯವಾಗಿರುವಂಥದ್ದು. ಈ ಒಂದು ಪ್ರಜ್ಞಾವಂತ ನಾಗರಿಕನನ್ನು ನಮ್ಮ ಪ್ರಜ್ಞಾವಂತ ನಾವೆಲ್ಲರೂ ಪ್ರಜ್ಞಾವಂತ ನಾಗರಿಕರಾಗಿ ಮಾಡಬೇಕು ಅಂತಾದರೆ ಈ ಶಿಕ್ಷಣ ತುಂಬಾ ಅವಶ್ಯಕ. ಪ್ರಜ್ಞಾವಂತ ನಾಗರಿಕರನ್ನಾಗಿ ಮಾಡಲು ಶಿಕ್ಷಣ ಅತ್ಯವಶ್ಯಕವಾಗಿರುವಾಗ ಈ ಒಂದು ಶೈಕ್ಷಣಿಕ ಹಕ್ಕು ಸೂಚಿಸುವಂಥದ್ದು. ವಾಕ್ ಸ್ವಾತಂತ್ರ್ಯದ ಹಕ್ಕು, ವಿಚಾರಗಳನ್ನು ಸ್ವತಂತ್ರವಾಗಿ ವ್ಯಕ್ತಪಡಿಸಲು, ಹಾಗೆ ವಿನಿಮಯ ಮಾಡ್ಕೊಳ್ಳಿಕ್ಕೆ ನಮಗೆ ಒಂದು ಏನೇ ಒಂದು ವಿಚಾರವನ್ನು ಹೇಳಬೇಕು, ಆಗ ನಮಗೆ ವಾಕ್ ಸ್ವಾತಂತ್ರ್ಯ ಇದೆ, ಪತ್ರಿಕಾ ಸ್ವಾತಂತ್ರ್ಯ ಇದೆ. ವಾಕ್ ಸ್ವಾತಂತ್ರ್ಯವು ರಾಜಕೀಯ, ಆರ್ಥಿಕ, ಸಾಮಾಜಿಕ ಮುಂತಾದ ವಿಷಯಗಳ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಲು ಸರಕಾರದ ನಿರಂಕುಶ ಆಡಳಿತದ ಬಗ್ಗೆ ಟೀಕಿಸಿ ಅವಕಾಶ ನೀಡುತ್ತದೆ. ಪ್ರಜಾಪ್ರಭುತ್ವದ ಯಶಸ್ಸಿಗೆ ವಾಕ್ ಸ್ವಾತಂತ್ರ್ಯ ಆಧಾರವಾಗಿದೆ. ಇನ್ನು ಸಭೆ ಮತ್ತು ಸಂಘ ಸ್ವಾತಂತ್ರ್ಯ. ಬರ್ಕ್ ಮತ್ತು ಮೇಟ್ಲ್ಯಾಂಡ್ ಅವರ ಪ್ರಕಾರ ಸಂಘದ ರಚನೆ ರಚನೆ ಮಾನವನ ಸಹಜ ಪ್ರವೃತ್ತಿಯಾಗಿದ್ದು, ಜನರು ಸಂಘಟಿತರಾದಾಗ ಅವರ ಬಲ ಹೆಚ್ಚುತ್ತದೆ. ವಿವಿಧ ಬಗೆಯ ಉದ್ದೇಶಗಳು ಸಂಘ ಸಂಸ್ಥೆಗಳ ಮೂಲಕ ನೆರವಾಗ್ತದೆ. ಸಂಘ ಮತ್ತು ಸಭೆ ಸ್ವಾತಂತ್ರ್ಯ ಪ್ರಜಾಪ್ರಭುತ್ವದ ಬುನಾದಿ ಕೂಡ ಆಗಿದೆ. ಸಮಾನತೆಯ ಹಕ್ಕು, ಜಾತಿ, ಮತ, ಲಿಂಗ ಯಾವ ಭೇದವಿಲ್ಲದೆ ಎಲ್ಲರಿಗೂ ಕೂಡ ಸಮಾನವಾಗಿ ಹಕ್ಕನ್ನು ಪರಿಗಣಿಸುವುದು, ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕೊಡುವುದು, ತಾರತಮ್ಯವನ್ನು ಮಾಡಬಾರದು ಎನ್ನುವಂಥ ಅಂಶವನ್ನು ಮಾಡುವಂಥದ್ದು. ಇವಿಷ್ಟು ನಾಗರಿಕ. ಇನ್ನೂ ಇದೆ ಸ್ವಾತಂತ್ರ್ಯದ ಹಕ್ಕು ಇರುವಂಥದ್ದು, ಆಸ್ತಿಯ ಹಕ್ಕು ಇರುವಂಥದ್ದು, ಉದ್ಯೋಗದ ಹಕ್ಕು. ಇದರಲ್ಲಿ ಸ್ವಾತಂತ್ರ್ಯದ ಹಕ್ಕು ದಾಸ್ಯ ಗುಲಾಮತನ ಮುಂತಾದವುಗಳಿಂದ ಬಿಡುಗಡೆ ಹೊಂದುವುದೇ ಸ್ವಾತಂತ್ರ್ಯದ ಹಕ್ಕು. ಆಸ್ತಿಯ ಹಕ್ಕು, ಆಸ್ತಿ ಹಕ್ಕು ಮಾನವರಿಗೆ ಹೆಚ್ಚು ದುಡಿಯುವಂತೆ ಮತ್ತು ಹೆಚ್ಚು ಆಸ್ತಿ ಹೊಂದುವಂತೆ ಪ್ರೇರಣೆಯನ್ನು ಕೂಡ ನೀಡುತ್ತದೆ. ಉದ್ಯೋಗದ ಹಕ್ಕು, ಈ ಹಕ್ಕು ಜೀವಿಸುವ ಹಕ್ಕಿಗೆ ಪೂರಕವಾಗಿ ಉದ್ಯೋಗವು ಜೀವನ ಮತ್ತು ಕುಟುಂಬಕ್ಕೆ ಭದ್ರತೆಯನ್ನು ಕೂಡ ಒದಗಿಸ್ತದೆ. ಇವಿಷ್ಟು ನಾಗರಿಕ ಹಕ್ಕುಗಳು. ನಾಗರಿಕ ಹಕ್ಕುಗಳಲ್ಲಿ ಬರುವಂತಹ ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ನಾಗರಿಕ ಹಕ್ಕುಗಳಲ್ಲಿ ಜೀವಿಸುವ ಹಕ್ಕು, ಕೌಟುಂಬಿಕ ಹಕ್ಕು, ಧಾರ್ಮಿಕ ಹಕ್ಕು, ಶೈಕ್ಷಣಿಕ ಹಕ್ಕು, ವಾಕ್ ಸ್ವಾತಂತ್ರ್ಯದ ಹಕ್ಕು, ಸಭೆ ಮತ್ತು ಸಂಘ ಸ್ವಾತಂತ್ರ್ಯ, ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಆಸ್ತಿಯ ಹಕ್ಕು, ಉದ್ಯೋಗದ ಹಕ್ಕು. ಇನ್ನು ಬರುವಂಥ ಹಕ್ಕು ರಾಜಕೀಯ ಹಕ್ಕುಗಳು. ರಾಜಕೀಯ ಹಕ್ಕುಗಳು ಅಂದರೆ ಏನು? ಇಲ್ಲಿ ರಾಜ್ಯದ ಆಡಳಿತ ಹಾಗೂ ಶಾಸನ ರಚನೆ ರಚನೆಯಲ್ಲಿ ಪಾಲ್ಗೊಳ್ಳಲು ಪ್ರಜೆಗಳಿಗೆ ಅವಕಾಶ ನೀಡುವ ಹಕ್ಕುಗಳೇ ರಾಜಕೀಯ ಹಕ್ಕುಗಳು. ನಿರ್ದಿಷ್ಟಪಡಿಸಿದ ಅರ್ಹತೆ ಹೊಂದಿರುವ ಎಲ್ಲ ನಾಗರಿಕರಿಗೆ ಈ ಹಕ್ಕುಗಳು ಸಮಾನವಾಗಿ ದೊರಕ್ತದೆ. ರಾಜಕೀಯ ಹಕ್ಕುಗಳಿಂದಾಗಿಯೇ ಪ್ರಜೆಗಳು ಸರಕಾರದ ನೀತಿ ಧೋರಣೆಗಳ ಮೇಲೆ ತಮ್ಮ ಪ್ರಭಾವವನ್ನು ಬೀರಲು ಕೂಡ ಸಾಧ್ಯ ಆಗ್ತದೆ. ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳು ಮತದಾನದ ಹಕ್ಕು, ಚುನಾವಣೆಯಲ್ಲಿ ಸ್ಪರ್ಧಿಸುವ ಹಕ್ಕು, ಸಾರ್ವಜನಿಕ ಹುದ್ದೆಗಳನ್ನು ಹೊಂದುವ ಹಕ್ಕು, ದೂರು ಸಲ್ಲಿಸುವ ಹಕ್ಕು, ಸರಕಾರವನ್ನು ಟೀಕಿಸುವಂತಹ ಹಕ್ಕು, ಮೇಲೆ ಪ್ರತಿಭಟಿಸುವ ಹಕ್ಕು, ಪ್ರತಿಭಟಿಸುವಂಥ ಪ್ರತಿಭಟಿಸುವಂಥ ಹಕ್ಕು ಹಕ್ಕು ಕೂಡ ಅದರಲ್ಲಿ ಇದೆ.
ಮತದಾನ ಹಕ್ಕು. ಪ್ರಜಾಪ್ರಭುತ್ವದಲ್ಲಿ ಈ ಹಕ್ಕು ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿರುವಂತಹ ಹಕ್ಕು ಆಗಿದೆ. ಪ್ರಜಾಪ್ರಭುತ್ವದ ಬುನಾದಿ ಎಂದು ಹೇಳ್ಬೋದು. ತನಗಿಷ್ಟವಾದ ಸರಕಾರವನ್ನು ಆಯ್ಕೆ ಮಾಡಲು ಪ್ರಜೆಗಳಿಗೆ ಮುಕ್ತ ಅವಕಾಶವನ್ನು ಕೂಡ ನೀಡಲಿಕ್ಕೆ ಇಲ್ಲಿ ಹೇಳಲಾಗಿದೆ. ಚುನಾವಣೆಯಲ್ಲಿ ಸ್ಪರ್ಧಿಸುವ ಹಕ್ಕು, ಚುನಾವಣೆಯಲ್ಲಿ ಭಾಗವಹಿಸಿ ಜನತೆಯಲ್ಲಿ ಶಾಸನ ಸಭೆಗಳಲ್ಲಿ ಪ್ರತಿನಿಧಿಸುವ ಹಕ್ಕು ನಾಗರಿಕರ ಮತ್ತೊಂದು ರಾಜಕೀಯ ಹಕ್ಕಾಗಿದೆ. ಇದು ಮತದಾನ ಹಕ್ಕಿಗೆ ಪೂರಕವೂ ಹೌದು. ಎಲ್ಲ ವಯಸ್ಕರು ಮತದಾನದ ಹಕ್ಕು ಪಡೆಯುತ್ತಾದರೂ ಚುನಾವಣೆಯಲ್ಲಿ ಸ್ಪರ್ಧಿಸಲು ಕೆಲವು ಅನಿಷ್ಟ ಅರ್ಹತೆಗಳಿರ್ತದೆ, ಕೆಲವು ನಿರ್ದಿಷ್ಟ ನಿಷೇಧಗಳು ಕೂಡ ಇರ್ತದೆ. ಅರ್ಹತೆಗಳನ್ನು ವಿಧಿಸದಿದ್ದರೆ ಅಯೋಗ್ಯರು ಶಾಸಕರಾಗುವ ಸಾಧ್ಯತೆ ಕೂಡ ಇರ್ತದೆ. ಸಾರ್ವಜನಿಕ ಹುದ್ದೆಗಳನ್ನು ಹೊಂದುವ ಹಕ್ಕು. ಪ್ರಜಾಪ್ರಭುತ್ವದಲ್ಲಿ ಸಾರ್ವಜನಿಕ ಸೇವೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಸಾರ್ವಜನಿಕ ಸೇವೆಗೆ ಸೇರುವ ಹಕ್ಕು ಎಲ್ಲ ನಾಗರಿಕರಿಗೂ ಕೂಡ ಇರಬೇಕು. ದೂರು ಸಲ್ಲಿಸುವ ಹಕ್ಕು, ಇದನ್ನು ಕೂಡ ಮನವಿಯ ಹಕ್ಕು ಅಂತ ಹೇಳ್ಬೋದು. ನಾಗರಿಕರು ಏಕಾಂಗಿಯಾಗಿ ಅಥವಾ ಇತರ ನಾಗರಿಕರೊಡಗೂಡಿ ಸಾಮೂಹಿಕವಾಗಿ ತನ್ನ ಕುಂದುಕೊರತೆಗಳ ಬಗ್ಗೆ ಸರ್ಕಾರಕ್ಕೆ ಮನವಿ, ಅಹವಾಲು ಅಥವಾ ದೂರು ಸಲ್ಲಿಸಬಹುದು. ಸರಕಾರವು ನಾಗರಿಕರ ಕೋರಿಕೆ ಅಥವಾ ದೂರುಗಳನ್ನು ಉಪೇಕ್ಷಿಸಲಾಗದು ಎನ್ನುವುದು ಮಹತ್ವದ ಸಂಗತಿಯಾಗಿದೆ. ಯಾಕಂದರೆ ನಾಗರಿಕರು ಸರಕಾರದ ಅಸಂತುಷ್ಟರಾದಾಗ ಅದನ್ನು ನಿರಾಕರಿಸಲು ವಿಧಿಯುಕ್ತ ಕ್ರಮಗಳನ್ನು ಲಭ್ಯವಿಲ್ಲವಾದಲ್ಲಿ ರಾಜ್ಯದಲ್ಲಿ ಅತೃಪ್ತಿ ಆತ್ಮತೃಪ್ತಿಯ ಹೊಗೆಯಾಡಿ ಕ್ರಾಂತಿಯಲ್ಲಿ ಪರಿವರ್ತನೆಗೊಳ್ಳುವಂಥದ್ದು ದೂರು ಸಲ್ಲಿಸುವ ಹಕ್ಕು. ಸರಕಾರವನ್ನು ಟೀಕಿಸುವ ಹಕ್ಕು. ಪ್ರಜಾಪ್ರಭುತ್ವದಲ್ಲಿ ಸರಕಾರದ ಧೋರಣೆಗಳನ್ನು ಟೀಕಿಸುವ, ವಿಮರ್ಶಿಸುವ ಹಕ್ಕು ಮೂಲಭೂತ ಹಕ್ಕುಗಳಲ್ಲಿ ಒಂದಾಗಿದೆ ಎಂದು ಹೇಳಬಹುದು. ಪ್ರಜಾಪ್ರಭುತ್ವ ವಿಮರ್ಶೆಯ ಮೇಲೆ ಆಧಾರಿತ ವ್ಯವಸ್ಥೆಯಾಗಿದೆ. ಸರಕಾರವು ಟೀಕಿಸುವ ಹಕ್ಕು ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ಸಮರ್ಥನೆ ಪಡೆಯುತ್ತದೆ. ಇನ್ನು ಪ್ರತಿಭಟಿಸುವ ಹಕ್ಕು. ಈ ಹಕ್ಕು ಅಧಿಕಾರದ ದುರುಪಯೋಗ ಹಾಗೂ ಅನ್ಯಾಯದ ಕಾನೂನುಗಳ ವಿರುದ್ಧ ಪ್ರತಿಭಟನೆ ವ್ಯಕ್ತಪಡಿಸುವ ಅವಕಾಶ ಕಲ್ಪಿಸಿಕೊಡುತ್ತದೆ. ಸರಕಾರದ ಪಕ್ಷಪಾತ ಧೋರಣೆ, ದಬ್ಬಾಳಿಕೆಯ ನೀತಿ ಮತ್ತು ಅನ್ಯಾಯದ ವಿರುದ್ಧ ಪ್ರತಿಭಟಿಸುವ ಅವಕಾಶ ಪ್ರಜೆಗಳು ಕೂಡ ಇರಬೇಕು. ಇನ್ನು ಮುಂದಿನ ಒಂದು ಪಾಯಿಂಟ್ಸ್ ಇದರಲ್ಲಿ ಈಗ ರಾಜಕೀಯ ಹಕ್ಕುಗಳನ್ನು ನೋಡಿದ್ದೇವೆ. ಇನ್ನೊಮ್ಮೆ ಅದರ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ರಾಜಕೀಯ ಹಕ್ಕುಗಳಲ್ಲಿ ಮತದಾನದ ಹಕ್ಕು, ಚುನಾವಣೆಯಲ್ಲಿ ಸ್ಪರ್ಧಿಸುವ ಹಕ್ಕು, ಸಾರ್ವಜನಿಕ ಹುದ್ದೆಗಳನ್ನು ಹೊಂದುವ ಹಕ್ಕು, ದೂರು ಸಲ್ಲಿಸುವ ಹಕ್ಕು, ಸರಕಾರವನ್ನು ಟೀಕಿಸುವ ಹಕ್ಕು, ಆಮೇಲೆ ಪ್ರತಿಭಟಿಸುವ ಹಕ್ಕು. ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳಲ್ಲಿ ಬರುವಂಥದ್ದನ್ನು ನಾವು ಕಾಣ್ಬೋದು. ಮೂಲಭೂತ ಹಕ್ಕುಗಳು ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳಲ್ಲದೆ ನಾಗರಿಕರಿಗೆ ಕೆಲವೊಂದು ಮೂಲಭೂತ ಹಕ್ಕುಗಳು ಕೂಡ ಒದಗಿಸಲಾಗಿದೆ. ಈ ಮೂಲಭೂತ ಹಕ್ಕುಗಳು ವ್ಯಕ್ತಿಯ ವ್ಯಕ್ತಿತ್ವದ ಬೆಳವಣಿಗೆಗೆ ಅತ್ಯವಶ್ಯಕವಾಗಿರುವುದರಿಂದ ಮೂಲಭೂತ ಹಕ್ಕುಗಳೆಂದು ಕರೆಯಲಾಗಿದೆ. ಈ ಹಕ್ಕುಗಳು ನಾಗರಿಕರು ಮತ್ತು ರಾಜಕೀಯ ಹಕ್ಕುಗಳಿಗಿಂತಲೂ ಶ್ರೇಷ್ಠವಾಗಿದೆ. ಯಾಕಂದರೆ ಇವುಗಳನ್ನು ಸಂವಿಧಾನದಲ್ಲಿ ಅಳವಡಿಸಲಾಗಿದೆ. ಅಲ್ಲದೆ ಮೂಲಭೂತ ಹಕ್ಕುಗಳು ನ್ಯಾಯ ರಕ್ಷಿತ ಹಕ್ಕುಗಳಾಗಿದ್ದು ಇವುಗಳು ಉಲ್ಲಂಘನೆಯಾದರೆ ನ್ಯಾಯಾಲಯಗಳು ಇವುಗಳನ್ನು ರಕ್ಷಿಸಿ ಜಾರಿಗೊಳಿಸ್ತದೆ. ಮೂಲಭೂತ ಹಕ್ಕುಗಳಲ್ಲಿ ಬರುವಂತಹ ಪಾಯಿಂಟ್ಸ್ಗಳು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಇದೆಲ್ಲ ಕೂಡ ನಾವು ಅದರ ವಿವರಣೆಯನ್ನು ನಮಗೆ ಬರಿತಾ ಹೋಗ್ಬೋದು. ಸಮಾನತೆ ಹಕ್ಕು ಅಂದರೆ ಈ ಮೂಲಭೂತ ಹಕ್ಕು, ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಸಮಾನತೆಯನ್ನು, ಯಾವುದೇ ಒಂದು ಹಕ್ಕನ್ನು ಸಮಾನವಾಗಿ ಎಲ್ಲರಿಗೂ ಕೊಡಬೇಕು. ಅದು ಯಾವುದೇ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಯಾವುದೇ ಒಂದು ಕಾನೂನನ್ನು ಧರ್ಮ, ಜನಾಂಗ, ಜಾತಿ, ಧರ್ಮ ಯಾವುದನ್ನು ನೋಡದೆ ತಾರತಮ್ಯವನ್ನು ಮಾಡದೆ ಪ್ರಜೆಗಳಿಗೆ ಸಮಾನವಾಗಿ ಒದಗಿಸುವಂಥದ್ದು. ಸ್ವಾತಂತ್ರ್ಯದ ಹಕ್ಕನ್ನು ನೋಡಿದರೆ ಸ್ವಾತಂತ್ರ್ಯದ ಹಕ್ಕುಗಳು ಸಂವಿಧಾನದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೆ ಇದೆ. ಇಲ್ಲಿ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಸಭೆ ಸೇರುವ ಸ್ವಾತಂತ್ರ್ಯ, ಸಂಘ ಸ್ವಾತಂತ್ರ್ಯ, ಭಾಗದಲ್ಲಿ ನೆಲೆಸುವ ಸ್ವಾತಂತ್ರ್ಯ, ಭಾರತದ ಯಾವುದೇ ಭಾಗದಲ್ಲಿ ನೆಲೆಸುವ ಸ್ವಾತಂತ್ರ್ಯ, ಯಾವುದೇ ವೃತ್ತಿ, ವ್ಯಾಪಾರ, ಉದ್ಯೋಗ ಕೈಗೊಳ್ಳುವ ಸ್ವಾತಂತ್ರ್ಯ ಕೂಡ ಇದೆ. ಇನ್ನು ಶೋಷಣೆಯ ವಿರುದ್ಧದ ಹಕ್ಕು. ಈ ಹಕ್ಕಿನ ಬಗ್ಗೆ ಸಂವಿಧಾನ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ವಿಧಿಯಲ್ಲಿ ಉಲ್ಲೇಖಿತೆ ಉಲ್ಲೇಖಿಸ್ತವಿದೆ. ಈ ಹಕ್ಕಿನ ಪ್ರಕಾರ ಮಹಿಳೆಯರನ್ನು ಮತ್ತು ಮಕ್ಕಳನ್ನು ಅನೈತಿಕ ಉದ್ದೇಶಗಳಿಗೆ ಬಳಸುವಂತಿಲ್ಲ, ಅವರ ವಿಕ್ರಯವನ್ನು ನಿಷೇಧಿಸಲಾಗಿದೆ. ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ಅಪಾಯಕಾರಿ ಉದ್ಯೋಗಗಳಿಗೆ ನೇಮಿಸಿಕೊಳ್ಳುವಂತಿಲ್ಲ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಸಂವಿಧಾನದ ಇಪ್ಪತ್ತೈದರಿಂದ ಇಪ್ಪತ್ತೆಂಟನವರೆಗಿನ ವಿಧಿಗಳ ಎಲ್ಲ ಪ್ರಜೆಗಳಿಗೂ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನು ನೀಡುತ್ತದೆ. ಈ ಹಕ್ಕಿನಂತೆ ವ್ಯಕ್ತಿಯು ತನಗಿಷ್ಟವಾದ ಧರ್ಮವನ್ನು ಸ್ವೀಕರಿಸುವ, ಉಪಾಸನ ಪದ್ಧತಿ ಅನುಸರಿಸುವ, ಪ್ರಚಾರ ಮಾಡುವ ಸ್ವಾತಂತ್ರ್ಯ ಕೂಡ ಹೊಂದಿರ್ತಾನೆ. ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು. ಇಲ್ಲಿ ನಮಗೆ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕವಾಗಿ ಶಿಕ್ಷಣವನ್ನು, ಶೈಕ್ಷಣಿಕ ಪದ್ಧತಿ ಹಕ್ಕನ್ನು ಪಡೆಯಲು ನಾವು ಸಂವಿಧಾನ ಸೇರಿಸಲಾಗಿದೆ. ಅಸಂಖ್ಯಾತರು ಈ ಹಕ್ಕಿನ ಮೂಲಕ ತಮ್ಮ ಸಂಸ್ಕೃತಿ, ಭಾಷೆಗಳನ್ನು ರಕ್ಷಿಸಿಕೊಳ್ಳಬಹುದು, ಅಭಿವೃದ್ಧಿಪಡಿಸಿಕೊಳ್ಬೋದು, ತಮ್ಮದೇ ಆದ ಶೈಕ್ಷಣಿಕ ಸಂಸ್ಥೆಗಳ ಬಗ್ಗೆ ತಾರತಮ್ಯವನ್ನು ಮಾಡುವಂತಿಲ್ಲ. ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಉಳಿದೆಲ್ಲ ಹಕ್ಕುಗಳಿಗೆ ಈ ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ರಕ್ಷಣೆಯನ್ನು ನೀಡುವುದರಿಂದ ಇದನ್ನು ಅತ್ಯಂತ ಮಹತ್ವದ ಹಕ್ಕು ಎಂದು ಪರಿಗಣಿಸಲಾಗಿದೆ. ಡಾಕ್ಟರ್ ಅಂಬೇಡ್ಕರ್ ಅವರ ಅಭಿಪ್ರಾಯದಲ್ಲಿ ಈ ಹಕ್ಕು ಸಂವಿಧಾನದ ಹೃದಯ ಮತ್ತು ಆತ್ಮದಂತಿದೆ. ಸಂವಿಧಾನದ ಮೂವತ್ತೆರಡನೆಯ ವಿಧಿಯು ಈ ಹಕ್ಕನ್ನು ನಾಗರಿಕರಿಗೆ ನೀಡುತ್ತಾರೆ. ಯಾವುದೇ ಹಕ್ಕು ಉಲ್ಲಂಘನೆಯಾದರೆ ನ್ಯಾಯಾಲಯದ ಮೂಲಕ ಸೂಕ್ತ ಕ್ರಮ ಕೈಗೊಳ್ಳಲು ಇದು ಅನುವು ಮಾಡಿಕೊಡ್ತದೆ. ಇವಿಷ್ಟು ಹಕ್ಕುಗಳ ವರ್ಗೀಕರಣಗಳಲ್ಲಿ ಬರುವಂಥದ್ದು. ಇನ್ನು ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಹಕ್ಕುಗಳ ಸಿದ್ಧಾಂತ. ಬೇರೆ ಬೇರೆ ಹಕ್ಕುಗಳ ಸಿದ್ಧಾಂತಗಳಿದೆ, ಅದರ ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ. ಅಷ್ಟಾದರೆ ನಮ್ಮ ಬ್ಲಾಕ್ ಎರಡು ಮುಗೀತದೆ. ಹಕ್ಕುಗಳ ಸಿದ್ಧಾಂತಗಳಲ್ಲಿ ನೈಸರ್ಗಿಕ ಹಕ್ಕುಗಳ ಸಿದ್ಧಾಂತ, ಕಾನೂನುಬದ್ಧ ಹಕ್ಕುಗಳ ಸಿದ್ಧಾಂತ, ಐತಿಹಾಸಿಕ ಹಕ್ಕುಗಳ ಸಿದ್ಧಾಂತ, ಹಕ್ಕುಗಳ ಸಮಾಜ ಕಲ್ಯಾಣ ಸಿದ್ಧಾಂತ, ಹಕ್ಕುಗಳ ಆದರ್ಶ ಸಿದ್ಧಾಂತ. ಹಕ್ಕುಗಳ ಸಿದ್ಧಾಂತಗಳಲ್ಲಿ ಬರುವಂತಹ ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ನೈಸರ್ಗಿಕ ಹಕ್ಕುಗಳ ಸಿದ್ಧಾಂತ.
ಕಾನೂನುಬದ್ಧ ಹಕ್ಕುಗಳ ಸಿದ್ಧಾಂತ, ಐತಿಹಾಸಿಕ ಹಕ್ಕುಗಳ ಸಿದ್ಧಾಂತ, ಹಕ್ಕುಗಳ ಸಮಾಜ ಕಲ್ಯಾಣ ಸಿದ್ಧಾಂತ, ಹಕ್ಕುಗಳ ಆದರ್ಶ ಸಿದ್ಧಾಂತ. ಈ ಐದು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಓದ್ಕೊಂಡು ಅದರೊಳಗಿರುವಂಥ ವಿಚಾರಗಳನ್ನೆಲ್ಲ ತಿಳ್ಕೊಳ್ಳಿ ಸ್ನೇಹಿತರೆ. ಪ್ರತಿಯೊಂದು ಎಲ್ಲವನ್ನು ಕೂಡ ನಾವು ಜಾಸ್ತಿಯಾಗಿ ವಿವರಿಸ್ತಾ ಹೋದರೆ ನಮಗೆ ಈ ಒಂದು ರಾಜ್ಯಶಾಸ್ತ್ರವನ್ನು ಆದಷ್ಟು ಬೇಗ ಮುಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಈ ರೀತಿ ಕೆಲವೊಂದು ಪಾಯಿಂಟ್ಸ್ಗಳನ್ನಷ್ಟು ತಿಳಿತಾ ಹೋಗುವ. ಇನ್ನು ಉಳಿದಿರುವಂಥ ವಿಚಾರಗಳನ್ನು ನೀವು ಸಾಧ್ಯ ಆದರೆ ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಬರುವಂತಹ ಒಂದು ಬ್ಲಾಕ್, ಮೂರನೇ ಬ್ಲಾಕ್, ಅದರಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.